ಕಾಲು ತೊಳೆಯಲ್ಲ, ಹಂಗ ಮಲ್ಕೊಂಡ್ಬಿಡ್ತೀವಿ ಇರಿಸ್ಕೊಂಡು ಹೋಗಿ.
ಹಾಂ
ಇದು ಮತ್ತೆಲ್ಲ ರೋಡಿಗೆ ಹಾಕ್ಬೇಕು.
ನಾವ್ ಎಷ್ಟು ಕಷ್ಟ ಪಡ್ತೀವಿ.
ಏನ್ ಕಷ್ಟ ನಮ್ದು ಹೇಳ್ಬಾರ್ದು. ನೋಡು, ಮಗರ್ ಬೀಳ್ತತೆ, ಇಲ್ಲಾಂದ್ರೆ ಇಲ್ಲ.
ಹಾಂ ಹಾಂ
ಟಿವಿ ನ್ಯೂಸ್ ಹೆಂಗ್ ಚಾನಲ್ ಸ್ಟಾರ್ಟ್ ಮಾಡ್ತಾರೆ ಹಂಗ್ ಮಾಡ್ತಾರೆ.
ಹಾಂ ಹಾಂ ಯಾಕೋ ಬೈಕೇ ಸ್ಟಾರ್ಟ್.
ಮಳೆ ಇದು ಬಿಡ್ತಾ ಇಲ್ಲ.
200 ಪೆಂಡೆ ಒಬ್ರು.
ಒಬ್ರು ಡೈಲಿ 60 ಟನ್ ಕಡಿತೀವಿ.
ಹಾಂ ಹಾಂ ಈ ಎಲ್ಲ ಒಂದೇ ಸರ್.
ಒಂದೊಂದ್ ದಿನ ಹಂಗ ಮಕ್ಕೊಂಡ್ಬಿಡ್ತಾರೆ ಬೇರೆ.
4 ವರ್ಷದಿಂದ ಆ ಕಡೆ ಜಮೀನು ಇಲ್ವಾ?
ಮತ್ತೆ ಯುಗಾದಿಗೆ ಹೋಗ್ತೀರಾ ಮಾರ್ಚ್?
ಯುಗಾದಿ ಮಾರ್ಚ್ ತಿಂಗಳ.
ಬಂದಿದ್ದೀರಲ್ಲ, ಒಂದು ವಿಲೇಜ್ ಯಾವ ಥರ Life.
ಸ್ಕೂಲ್ಗೆ ಹಾಕಿದ್ವಿ, ದುಡ್ಡಿಲ್ಲ ಏನಿಲ್ಲ.
ಹಾಯ್ ಗುರು, ನಾವಿವತ್ತು ಟ್ವಿನ್ಸ್ ಪ್ರೋಸಲ್ಲಿ ಒಂದು ಹೊಸ ಕಂಟೆಂಟ್ ನೋಡೋಣ ಅಂತ ನಾವು ಕಬ್ಬು ಹಾಕಿದ್ದು, ಕಬ್ಬು ಕಡಿಯಕ್ಕೆ ಬಂದಾರೆ. ಅವ್ರದ್ದು ಲೈಫ್ ಸ್ಟೈಲ್ ಯಾವ ಥರ ಇರುತ್ತೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಲೆಟ್ಸ್ ನಮ್ಮ ಹೊಲ್ತಕ್ಕೆ ಹೋಗೋಣ ಬನ್ನಿ. ಹಿಂಗೆ ಹೋಗಿ ಯಾಕೋ ಬೈಕೇ ಸ್ಟಾರ್ಟ್ ಆಯ್ತು ಅಲ್ಲ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do, so instinctive and so passionate. Every word I move, so
ಇವಾಗ ನಮ್ಮ ಹೊಲ್ತಕ್ಕೆ ಬಂದು ಇನ್ನೇನು, ಇದು ನಮ್ಮ ಹೊಲ, ಇದು 20 ಕುಂಟೆ ಇದೆ ಆಯಿತಾ. ಈಗ ಬನ್ನಿ, ಇವ್ರು ಕಬ್ಬು ಕಡೆಯವ್ರೆ ಒಂದು 40ರಿಂದ 50 ಜನ ಇರ್ಬೋದು, ನೋಡೋಣ ಅವರಿಂದಲೇ ಕೇಳೋಣ ಅವ್ರ ಲೈಫ್ ಸ್ಟೈಲ್ ಯಾವ ಥರ ಇರುತ್ತೆ ಏನು ಅಂತ.
ಏನ್ ವಿಡಿಯೋ ಮಾಡ್ತೀರಣ್ಣ?
ಅದೇ ಕಬ್ಬು ಕಡೆಯೋದಿಲ್ಲ. ಯಾವ್ರಣ್ಣ ನಿಮ್ಮದು?
ಬಳ್ಳಾರಿ.
ಬಳ್ಳಾರಿ. ಬನ್ನಿ ಅವ್ರನ್ನೇ ಮಾತಾಡ್ಸೋಣ, ಏನು ಹೇಳ್ತಾರೆ. ಎಷ್ಟು ಕಡಿತೀರಾ ದಿನಕ್ಕೆ ಕಬ್ಬ?
ನಾವು ಡೈಲಿ 120 ಕಡಿತೀವಿ.
120.
ಬೆಳಿಗ್ಗೆ 140, ಸಾಯಂಕಾಲ ಒಂದು 80, 200 ಪೆಂಡೆ ಕಡಿತೀವಿ ನೋಡಿ ಒಂದಿನಕ್ಕೆ.
200 ಪೆಂಡೆ ಒಬ್ಬರು.
ಒಬ್ಬರು.
ಟೋಟಲ್ ಎಷ್ಟು ಜನ ಇದ್ದೀರಾ?
ಟೋಟಲು 40, 37 ಜನ ಇದ್ದೀವಿ.
37 ಜನ ಇದ್ದೀರಾ? ದಿನಕ್ಕೆ ಎಷ್ಟು ಎಕರೆ ಮುಗಿಸ್ತೀರಾ? ಎಕರೆ
ಹಂಗಲ್ಲ ಕಣ, ಎಷ್ಟು?
ನಾವು ಡೈಲಿ 60 ಟನ್ ಕಡಿತೀವಿ.
60 ಟನ್ನು. ನೋಡಿ, ಮತ್ತೆ ನಿಮ್ಮದು ಊಟ ಎಲ್ಲ, ಊಟ ದಿನಚರಿ?
ಊಟ ಎಲ್ಲ ನಾವೇ ಮಾಡ್ಕೊಂಬರ್ಬೇಕು.
ಹಾಂ, ಮತ್ತೆ ಹೇಗೆ ಖುಷಿಯಿಂದ ಮಾಡ್ತೀರಾ ಫುಲ್ಲು?
ಹಾಂ. ಹ್ಞೂ. ಈ ಮಳೆ ಬಂದರೆ ಹಿಂಸೆ ಆಗ್ತೈತೆ.
ಹಾಂ
ಮಳೆ ಬರಲಿಲ್ಲ ಅಂದರೆ ಕೆಲಸ ಚೆನ್ನಾಗಾಗುತ್ತೆ.
ಹಾಂ. ಬನ್ನಿ ನೆಕ್ಸ್ಟ್ ನೋಡೋಣ ಬೇರೆ ಏನು ಹೇಳ್ತಾರೆ. ಅಕ್ಕ, ನೀವೇನು ಹೇಳ್ತೀರಾ?
ನಾವೇನ್
ಹೇಳಮ್ಮ ನೀನೇನು.
ನಾವೇನ್ ಹೇಳಕ್ಕಣ, 140 ಪೆಂಡೆ ಕಡಿತೀವಿ.
ಹಾಂ
ಸಾಯಂಕಾಲ 80 ಪೆಂಡೆ ಕಟ್ತೀವಿ.
ಸಾಯಂಕಾಲ ಹೋಗಿ ಹೋಗಿ ಊಟ ಮಾಡಿದ್ರೆ
ಹಾಂ
ಪೆಂಡೆ ಓರ್ಬೇಕು,
ಮಾಡಿದ್ರೆ, ಇಲ್ಲ ಮಕ್ಕಂಬಿಟ್ರು ಸುಮ್ಮನೆ ಹಂಗೆ ಹೋಗಿ ರೋಸ್ಕೊಂಡು.
ಹಾಂ
ಊಟ ಸಾಯಂಕಾಲ ಹೋಗ್ಬೇಕು, ಮನೇಲಿ ಮನಾರ ಕೆಲಸ ಇರ್ತತ.
ಹಾಂ. ಖುಷಿಯಿಂದ ಮಾಡ್ತೀರಾ?
ಹ್ಞೂ.
ಖುಷಿಯಿಂದ ಮಾಡ್ತೀವಣ್ಣ. ಮತ್ತೆ
ಹಾಂ
ಒಂದೊಂದು ದಿನ ಹಂಗೆ ಮಕ್ಕಂಬಿಡ್ತಾರೆ ಬೇಸರ ಆಗಿ.
ಹಾಂ
ಮುದ್ದೆ ಬೇಡ ನೀರಿಗೆ ಬೇಡ ಅಂದ್ರೆ ಹಂಗೆ ಮಲ್ಕೊಂಬಿಡ್ತಾರೆ ಹೋಗಿ ಒಂದೊಂದು ದಿನ.
ಹಾಂ
ಚಪ್ಪಡಿ ಎಲ್ಲ ಉಣಿಂದಲ್ಲ ದೇವಂತರ ಕಡೆ ಇಸ್ತದ ನಾಕಿ. ಹ್ಞೂ, ಇರೋದು ಹೇಳ್ಬೇಕು ಹೌದಲ್ವಾ?
ಏನ್ ಮಾಡಕ್ಕಣ, ಮತ್ ನಮ್ ಕಷ್ಟ ಹಿಂಗೈತ್ ನೋಡು.
ಹಾಂ, ಇರೋದು ಹೇಳ್ಬೇಕು. ಹಾಂ.
ಹ್ಞೂ, ಇರೋದು ಹೇಳ್ಬೇಕಲ್ವಾ?
ಹ್ಞೂ, ಕೊಡಿ. ನೋಡಿ, ಇವ್ರು ಇಷ್ಟೊಂದು ಕಷ್ಟಪಡ್ತಾರೆ, ಬಟ್ ನಾವೆಲ್ಲ ಏನೋ ಒಂದು ಸ್ವಲ್ಪ ಫೇಲ್ಯೂರ್ ಆದದಕ್ಕೆ ಏನೋ ಏನೋ ಜಗತ್ತೇ ಮುಳ್ಗೋಯ್ತು ಅಂದ್ಬಿಟ್ಟು ಅಷ್ಟಂಗೆ ಆಡ್ತೀವಿ. ಆದರೆ ನೋಡಿ, ಇನ್ನು ಮುಂದೆ ತೋರಿಸ್ತೀನಿ ಯಾವ ಥರ ಅಂತ. ಈಗ ನೋಡಿ, ಒಬ್ರು ಅಜ್ಜಿ ಇಲ್ಲೇ ಕಬ್ಬು ಕಡಿತಾರೆ. ಸರಿ, ಅಲ್ಲಿ ನೋಡಿ ಹಂಗೆ ಇಲ್ಲಿ. ಅಜ್ಜಿ ಹಂಗೆ ನೋಡಿ ಇಲ್ಲಿ ಹೇಳಿ, ಇದು ಏನು ಹೇಳ್ತೀರಾ? ಕಬ್ಬು ಹೇಗೆ ಯಾವ ಥರ ನಿಮಗೇನು ಕೆಲಸ ಎಷ್ಟು ದಿನದಿಂದ ಮಾಡ್ತಿದ್ದೀರಾ? ಯಾವ ಊರು ನಿಮ್ಮದು?
ಬಳ್ಳಾರಿ.
ಬಳ್ಳಾರಿನಾ? ಬಳ್ಳಾರಿ ಅಂತ ಇವ್ರದ್ದು. ಯಾವಾಗಲಿಂದ ಮಾಡ್ತಿದ್ದೀರಾ ಈ ಕೆಲಸ?
4 ವರ್ಷ.
4 ವರ್ಷದಿಂದ ಮಾಡ್ತಾವ್ರಂತೆ. ಓಕೆ, ಏಕೆ ನಿಮ್ಮದು ಆ ಕಡೆ ಜಮೀನು ಇಲ್ವಾ?
ಆಯ್ತು.
ಯಾಕೆ ಈ ಕಡೆ ಬರೋದು ಅಂತ ಆದರೆ?
ದುಡ್ಡು ಇಸ್ಕೊಂಡಿದ್ವಿ.
ಹಾಂ ಹಾಂ, ದುಡ್ಡು ಇಸ್ಕೊಂಡಿದ್ದೀರಾ?
ದುಡ್ಡು ಇಸ್ಕೊಂಡಿದ್ವಿ.
ಹ್ಞೂ ಹ್ಞೂ. ಇಲ್ಲಿ ಅಂದರೆ ಇಲ್ಲಿ ಹಿಂಗೆ ಬರ್ತಾರೆ, ಅದಕ್ಕೋಸ್ಕರ. ಹಿಂಗೆ ನೋಡಿ, ಇಲ್ಲಿ ಒಬ್ಬ ಹುಡ್ಗ ಕೂತಿದ್ದಾನೆ, ಅವ್ನು ಮಾತಾಡಿಸ್ತೀನಿ ನೋಡಿ. ಆಯ್ ಬರ ಇಲ್ಲಿ,
ಮಾತಾಡುಲೆ.
ಬರ ಇಲ್ಲಿ. ಹೆಸ್ರೇನ ನಿಂದು?
ಉಲ್ಲೇಶ.
ಏ, ಹೆಸ್ರೇನು?
ಲೇಸು ಲೇಸು. ಉಲೇಶ.
ವಿಲೇಶ್ ಅಂತೆ. ಯಾವೂರು?
ಬಳ್ಳಾರಿ. ಬಳ್ಳಾರಿ.
ಬಳ್ಳಾರಿನ? ಏನು ಓದ್ತಿರೋದು?
ಇನ್ನ ಸ್ಕೂಲ್ ಸೇರ್ಸಿಲ್ಲ ಇನ್ನ, ಒಂದನೇ ಕ್ಲಾಸ್.
ಸ್ಕೂಲಿಗೆ ಹೋಗ್ತಾರ?
ಸ್ಕೂಲಿಗೆ ಹೋಗ್ತಿಲ್ವನ?
ಸ್ಕೂಲಿಗೆ ಹೋಗಲ್ವಾ?
ಇಲ್ಲಿ ಕ್ಯಾಮ್ರಾ ಕ್ಯಾಮ್.
ಹೋಗ್ತೀನಿ.
ಹಾಂ, ಹೋಗಲ್ವಾ ಸ್ಕೂಲಿಗೆ?
ಹೋಗ್ತೀನಿ.
ಹೋಗ್ತೀಯಾ? ಎಷ್ಟನೇ ಕ್ಲಾಸು?
ಒಂದು.
1ನೇ ಕ್ಲಾಸಾ? ಚೆನ್ನಾಗಿ ಓದಬೇಕು.
ಸ್ಕೂಲಿಗೆ ಹೋಗ್ಬೇಕು.
ಹಾಂ.
ಹಾಂ.
ಇಲ್ಲೇ ಅವರೇ. ಆಲ್ಮೋಸ್ಟ್ ಕಬ್ಬೆಲ್ಲನೂ ಕಡ್ದು ಆಯ್ತೆ, ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು ಅರ್ಧ ಇದೆ ಕಬ್ಬು. ನೋಡಿ,
ಇನ್ನ ಐತಣ್ಣ, ಸುಮಾರು ಐತಣ್ಣ.
ಇಷ್ಟು. ನೋಡಿ, ಇನ್ನು ಅರ್ಧ ಇದೆ. ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ದು, ಬೆಳಿಗ್ಗೆ ಒಂದು 9:30 ಹಿಂಗೆ ಸ್ಟಾರ್ಟ್ ಮಾಡಿದ್ರು. ಇದು ಇಷ್ಟೊತ್ತಿಗೆ ಕಡ್ದು ಹಾಕಿದ್ದಾರೆ ಎಲ್ಲನೂ.
ಇಲ್ಲಿ ಒಬ್ರು ಅಕ್ಕ ಇದ್ದಾರು, ಮಾತಾಡ್ತೀರಾ ನೋಡಿ.
ಹ್ಮ್.
ಅಕ್ಕ, ಈಗ ಬಂದ್ರೆ ಎಷ್ಟು, ಯಾವಾಗ ಹೋಗ್ತೀರಾ ನೀವು?
ನಾವ ಇದು ಯುಗಾದಿ ಹಬ್ಬ ಹೋಗ್ತೀವಣ್ಣ.
ಹಾಂ, ಯುಗಾದಿ.
ಬರೋದಕ್ಕ ಎಷ್ಟು, ಇವಾಗ ಯಾವಾಗ ಬರ್ತೀರಾ?
ಈಗ 6ನೇ ತಿಂಗಳ ಬಂದಿದೀವಿ. 6ನೇ ತಿಂಗಳ 22ನೇ ತಾರೀಕಿಗೆ ಬಂದಿದ್ವಿ.
ಹಾಂ,
ಮತ್ತೆ ಯುಗಾದಿಗೆ ಹೋಗ್ತೀರಾ ಮಾರ್ಚ್?
ಯುಗಾದಿ ಮಾರ್ಚ್ ತಿಂಗಳಾಗ 14, 15ಕ್ಕೆ ಹೋಗ್ತೀವಿ.
ಅಲ್ಲಿವರೆಗೂ ಇಲ್ಲೇ.
ಬೆಳಗ್ಗೆ ಎಲ್ಲ ಅಡುಗೆ ಎಲ್ಲ ನೀವೇ ಮಾಡ್ಕೊಂಡ್ ಬರ್ಬೇಕು.
ನಾವೇ ಮಾಡ್ಬೇಕು.
ಏನು ಹೇಳ್ತಿದ್ದಾರೆ?
ಏನ್ ಹೇಳ್ತೀವಿ?
ಅವರು ಏನೋ ವಿಡಿಯೋ ಮಾಡ್ತಿದಾರಲ್ಲ ಏನು ಅಂತ ಕೇಳ್ತಾರೆ.
ಹಾಂ, ಏನೂ ಇಲ್ಲ, ಇಲ್ಲ ನಮ್ಮ ಚಾನಲ್ ಐತೆ, ನಾವು ಲಾಗ್ಸ್ ಮಾಡ್ತೀವಿ.
ಹೌದಾ?
ಲಾಗ್ಸ್ ಅಂದ್ರೆ ಅಲ್ಲಿ ಅದಕ್ಕೆ ಈಗ ನೀವು ಬಂದಿದ್ದೀರಲ್ಲ, ಒಂದು ವಿಲೇಜ್ ಯಾವ ಥರ Life ಯಾವ ಥರ ಇರುತ್ತೆ ಅಂತ ತೋರ್ಸೋಣ ಅಂತ.
ಹಾ ಹಾ.
ನಾವಿದೇನು ಯಾರಿಗೂ ಕಳ್ಸಲ್ಲ, ನಮ್ಮ ಚಾನಲ್ಗೋಸ್ಕರ ಹಾಕ್ತೀವಿ ಅಷ್ಟೇ.
ಚಾನಲ್ ಇದು ಮಾಡ್ತೀರಾ?
ನಮ್ ಶಾಲೆ ನಮ್ ಸಣ್ಣ ಹುಡ್ರನ್ನ ಶಾಲೆ ಕಳ್ಸಿವಂತ ಬಂದ್ಗಿದ್ದ.
ಏ ಇಲ್ಲ ಇಲ್ಲ, ಆ ಥರ ಏನು ಮಾಡಲ್ಲ.
ಅಯ್ಯೋ, ಅವರು ಟಿವಿ ನ್ಯೂಸ್ ಹೆಂಗ್ ಚಾನಲ್ ಸ್ಟಾರ್ಟ್ ಮಾಡ್ತಾರೆ ಹಂಗ್ ಮಾಡ್ತಾರಂತೆ, ಅದಕ್ಕೆ ಅವರು ಮಾಡ್ಕೊಂಡು ಸುಮ್ನೆ.
ಟಿವಿ ನ್ಯೂಸ್ ಅಲ್ಲ, ನಮ್ದೊಂದು ಪರ್ಸನಲ್ ಆಗಿ ಚಾನಲ್ ಐತೆ. ಈಗ ಡಾಕ್ಟರ್ ಬ್ರೋ ಎಲ್ಲ ಮಾಡ್ತಾರೆ ಗೊತ್ತಾ, ಆ ಥರ Twin Bros ಅಂತ ಒಂದು ಚಾನಲ್ ಐತೆ ನಮ್ದು.
ಹ್ಮ್ ಹ್ಮ್
ನಾವಿಬ್ರು ಅವಳಿ ಜವಳಿ ಅಲ್ವಾ, ಅದಕ್ಕೆ Twin Bros ಅಂತ ಒಂದು ಚಾನಲ್ ಮಾಡಿದ್ವಿ.
ಹ್ಮ್ ಹಾ.
ಅದಕ್ಕೆ ಈ ಥರ ಕಂಟೆಂಟ್ ಹಾಕೋಣ ಅಂತ. ನಿನ್ನ ಹೆಸ್ರೇನು?
ಕಾರ್ತಿಕ.
ನಿಮ್ಮ ಮಗನೆಯಾ?
ಹ್ಮ್,
ಇವ್ರ ಮಗ ನೋಡಿ. ಏನು ಓದ್ತಿದ್ಯಾ?
ಇವನು ಒಂದನೇ ಕ್ಲಾಸೆ, ಅವನು ಇವನು ಸೇಮು.
ಒಂದೇ. ಹಾಂ, ಫ್ರೆಂಡ್ಸು.
ಅವರು ದೊಡ್ಡ ಮಾವನ ಮಗ, ಇವನ್ ಸಣ್ಣ ಆತನ ಮಗ.
ಹಾಂ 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 ಹಾಂ.
ಅಣ್ಣ ತಮ್ಮನ ಮಕ್ಕಳು ಇವರಿಬ್ರು, ಬೇರೆ ಏನಲ್ಲ.
ಈ ಥರ ನೋಡಿ. ಹಾಂ ಹಾಂ. ಈ ಎಲ್ಲ ಒಂದೇ ಫ್ಯಾಮಿಲಿನಾ?
ನಾವ್ ಒಂದೇ ಫ್ಯಾಮಿಲಿ.
ಎಷ್ಟು ಫ್ಯಾಮಿಲಿ ಇದೆ ನೀವು ಟೋಟಲ್?
ನಾವು ಫ್ಯಾಮಿಲಿ ಭಾಳ ಜನ ಇದ್ದೀವಿ.
ಎಷ್ಟು ಫ್ಯಾಮಿಲಿ ಬರ್ತೀರಾ ಬಂದರೆ ಒಂದ್ಸತಿ?
ಫ್ಯಾಮಿಲಿ ಅಂದ್ರೆ
ಅಲ್ಲೋಗಿ ಅಲ್ಲೋಗಿ.
ಎಷ್ಟು ಫ್ಯಾಮಿಲಿ ಬರ್ತೀರಾ ಬಂದರೆ ಒಂದ್ಸತಿ?
60 ಜನ ಇದ್ದೀವಿ. ನಮ್ಮ ಮನೇಲಿ ಇರೋದು ಅವ್ರಿಬ್ರು, ನಾವು ನಾವ್ ಎರಡು ಫ್ಯಾಮಿಲಿ ಅಣ್ಣ.
ಹಾಂ, ಅಷ್ಟೇನಾ? ಹಾಂ
ಇನ್ನ ಕೆಲವು ಮಂದಿ ಎಷ್ಟು 60 ಜನ ಇದೀವಿ. 60 ಜನ ಅಂದ್ರೆ 15 ಫ್ಯಾಮಿಲಿನ ಬಂದಿದ್ವಿ ನಾವು.
ಹಾಂ. 15 ಫ್ಯಾಮಿಲಿ.
ಒಂದ್ ಫ್ಯಾಮಿಲಿ ಅದ್ರಾಗ 2 ಜನ, 7 ಜನ, 6 ಜನ ಹಂಗ್ ಬಂದಿದ್ದಾರೆ.
ಹಾಂ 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 ಹಾಂ
ಈ ಮಕ್ಕಳು ಮರಿ ಎಲ್ಲ ಸೇರಿ ಒಂದ್ ಮನೆಯಲ್ಲಿ, ಮೇಸ್ತ್ರಿ ಮನೆಯಲ್ಲಿ 8 ಜನ ಇದಾರೆ.
ಹಾಂ.
ಹಂಗ ಸಪ್ರೇಟ್ ಸಪ್ರೇಟ್ ಬಂದಿದ್ವಿ.
ಟ್ಯಾಕ್ಟ್ರಿಂದ, ಅಲ್ಲಿಂದ ಟ್ಯಾಕ್ಟ್ರಿಂದ ಬರ್ತೀರಾ?
ಇಲ್ಲಿ ಕಳಿಸ್ತಾರೆ ಫ್ಯಾಕ್ಟ್ರಿ, ಫ್ಯಾಕ್ಟ್ರಿ ಟ್ಯಾಕ್ಟ್ರಿ ಕಳಿಸ್ತಾರ.
ಟ್ಯಾಕ್ಟ್ರಿ ಕಳಿಸ್ತಾರೆ. ಹಾಂ ಹಾಂ ಹಾಂ
ಲಾರಿ ಲಾರಿ ಲಗೇಜ್ ಹಾಕೋದು
ಹಾಂ ಹಾಂ. ಈ ಅಣ್ಣ ಏನೋ ಹೇಳ್ತಾರೆ ನೋಡಿ. ಹಾಂ, ಇವರು ಬ್ರದರ್ ಏನೋ ಹೇಳ್ತಾರಂತೆ. ಹಾಂ ನೋಡಿ.
ಅವ್ರು
ಏನು ಮಾಡ್ತೇಣ, ಮಕ್ಕಳಿಗೆಲ್ಲ ಸ್ಕೂಲ್ಗೆ ಹಾಕಿದ್ವಿ, ದುಡ್ಡಿಲ್ಲ ಏನಿಲ್ಲ, ಮತ್ತೆ ಮಳೆ ಏನೂ ಬಿಡ್ತಾ ಇಲ್ಲ.
ಹಾಂ ಹಾಂ ಹಾಂ
ನಾವ್ ಎಷ್ಟು ಕಷ್ಟ ಪಡ್ತೀವಿ.
ಏನು ಕಷ್ಟ ನಮ್ದು ಹೇಳ್ಬಾರ್ದು. ನೋಡು, ಮನೆಗೆ ಕಾಲು ತೊಳೆಯಲ್ಲ, ಹಂಗ ಮಲ್ಕೊಂಡ್ಬಿಡ್ತೀವಿ ಇರಿಸ್ಕೊಂಡೋಗಿ.
ಹಾಂ
ಇದು ಮತ್ತೆಲ್ಲ ರೋಡಿಗೆ ಹಾಕ್ಬೇಕು. ರೋಡಿಗೆ ಹಾಕಿದ್ರೆ ನಮಗೆ ಪಗಾರ ಬೀಳ್ತತೆ, ಇಲ್ಲಾಂದ್ರೆ ಇಲ್ಲ.
ಹಾಂ ಹಾಂ. ನೋಡಿ, ಇವ್ರು ಎಷ್ಟೊಂದು ಕಷ್ಟಪಡ್ತಾರೆ. ಆದರೆ ನಾವು ಈಗ ನೋಡಿ ಇಷ್ಟೊಂದು ಕಬ್ಬು ಎಲ್ಲನೂ ಇಷ್ಟು ಫ್ಯಾಮಿಲಿ ಕಡ್ದಿದ್ದಾರೆ. ಪೆಂಟಿ ಈಗ ಇದು ಒಂದು 20 ಕುಂಟೆ ಐತೆ, 20 ಕುಂಟೆ, 20 ಕುಂಟೆ ಎಲ್ಲನೂ ಇಷ್ಟು ಫ್ಯಾಮಿಲಿ ಕಡ್ದಿದ್ದಾರೆ ನೋಡಿ. ಇದು ನೀವು ಹೊರೆ ತೋರಿಸ್ತೀನಿ ಯಾವ ಥರ ಮಾಡ್ತಾರೆ ಅಂತ. ಈ ಹೊರೆ ಫಸ್ಟು ಟ್ಯಾಕ್ಟ್ರಿ ಇಲ್ಲಿಗೆ ಬರೋದು ಈಗ ಹೊಲಕ್ಕೆ. ಬಟ್ ಮಳೆ ಇರೋದ್ರಿಂದ,
ಗದ್ದೆ ಒಳಗೆ ಬರಲ್ಲ, ಎಲ್ಲ ರೋಡಿಗೆ ಬರ್ಬೇಕು.
ಟ್ಯಾಕ್ಟ್ರಿ ಸುಮ್ಮನೆ ಊಟ ಕೊಡ್ತದೆ ಅಂತ ಹೊರೆಗಳು ಮಾಡಿ, ಈ ಥರ ಹೊರೆಗಳು ಮಾಡಿ ನೋಡಿ, ಈ ಥರ ಹೊರೆಗಳು ಮಾಡಿ ಅದನ್ನ ರೋಡಿಗೆ, ಆ ಕಡೆ ರೋಡ್ ಇದೆ, ಆ ಕಡೆ ರೋಡಿಗೆ ಟ್ರಾನ್ಸ್ಫರ್ ಮಾಡಬೇಕು.
ರೋಡಿಗೆ.
ಇದು ತುಂಬ ಕಷ್ಟ ಅದು, ನಾವು ಅನ್ಕೊಂಡಂಗಲ್ಲ ಅದು, ಅವ್ರ ಕಷ್ಟ ಅವ್ರಿಗೆ ಗೊತ್ತು.